ಯಾವ ರೀತಿ ಕುತಂತ್ರಗಳನ್ನ ಮಾಡಿ ಬ್ರೇಕ್ ಅನ್ನು ಹಾಕ್ತಾರೆ ಅಂತ ಹೇಳಿ ಹೇಳ್ತಾ ಇದ್ರು. ಆ ರೀತಿ ನಾವೇನು ಬಳ್ಳಾರಿ ಅಂತಂದ್ರೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅದು. ಬಳ್ಳಾರಿ ನಗರ ಸುಮಾರು ಹತ್ತೊಂಬತ್ ನೂರ ತೊಂಬತ್ಮೂರು ಆ ಸಮಯದಲ್ಲಿ ನಾನು ತೆಗೆದಿರುವಂತ ವಿಡಿಯೋಗ್ರಫಿಗಳಿದೆ. ಸಿಟಿ ಅಂದ್ರೆ ಬಳ್ಳಾರಿ ಹೆಡ್ ಕ್ವಾರ್ಟರ್ ಅಂತಂದ್ರೆ ಕೂಡ ನೋಡ್ಲಿಕ್ಕೆ ಜನಗಳಿಗೆ ಯಾವುದೇ ಕಾರ್ಯಕ್ರಮಕ್ಕೆ ಯಾರೇ ಬರ್ಬೇಕಂದ್ರೂ ಕೂಡ ಬಳ್ಳಾರಿ ಅಂದ್ರೆ ಬರೋದೇ ಬೇಡ ಅನ್ನುವಂಥ ಸ್ಥಿತಿ ಇತ್ತು. ಅಂತ ಒಂದು ಸ್ಥಿತಿಯಲ್ಲಿದ್ದ ಬಳ್ಳಾರಿಯನ್ನ ಎರಡ್ ಸಾವಿರದ ಎಂಟು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ನೂರಾರು ಕೋಟಿ ವೆಚ್ಚದಲ್ಲಿ ಇವತ್ತು ಬಳ್ಳಾರಿಯಲ್ಲಿ ನಾಲ್ಕು ಲೈನ್ ರಸ್ತೆಗಳಾಗಿರ್ಬೋದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಿರ್ಬೋದು, ಏರ್ಪೋರ್ಟಿಗೆ ವಿಮಾನಾಶ್ರಯ ಲ್ಯಾಂಡ್ ಅಕ್ವಿಸಿಷನ್ ಆಗಿರ್ಬೋದು, ಈ ರೀತಿ ಬಹಳ ಸ್ಪೀಡಲ್ಲಿ ಕೆಲಸ ನಡೀತಾ ಇತ್ತು. ಆದ್ರೆ ನನ್ನ ದುರದೃಷ್ಟನೋ ಅಥವಾ ಆ ಜಿಲ್ಲೆಯ ಜನರ ಒಂದು ದುರದೃಷ್ಟನೋ, ನಾನು ಮಾಡ್ತಾ ಇರುವಂತ ವ್ಯಾಪಾರ ವ್ಯವಹಾರಗಳನ್ನ ತಪ್ಪಾಗಿ ಮಾಧ್ಯಮಗಳ ಮೂಲಕ ರಾಜಕಾರಣಿಗಳು ಚಿತ್ರೀಕರಣ ಮಾಡಿ ನನ್ನನ್ನ ಬಲೆಯಲ್ಲಿ ಹಾಕಿ ಏನ್ ಕೇಸ್ಗಳಲ್ಲಿ ಸಿಗಾಕಿಸಿ ಇವತ್ತು ಹದಿಮೂರು ವರ್ಷಗಳಾದ್ರೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ ತಾವೆಲ್ಲ ರೆಕಾರ್ಡ್ಸ್ ತೆಗೆದು ನೋಡ್ಬೋದು ಅಧ್ಯಕ್ಷರೇ. ಅವತ್ತು ಏನು ಅಭಿವೃದ್ಧಿ ಕೆಲಸಗಳಾಗಿತ್ತು ಹತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ, ತದನಂತರ ಇವತ್ತುವರೆಗೂ ಕೂಡ ಏನು ಕೆಲಸಗಳಾಗಿಲ್ಲ ಅನ್ನುವಂಥ ಒಂದು ಮಾತೆ ಅಲ್ಲಿರುವಂತ ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಮಾಧ್ಯಮದ ಸ್ನೇಹಿತರಾಗಿರ್ಬೋದು ಹೇಳ್ತಾ ಇರ್ಬೋದು.
ತುಕ್ರಾಮ್ ಅವ್ರು ಎಲ್ಲಿ?
ನಾನು ಮಾತಾಡೋದು ಪೂರ್ತಿ ಆಗ್ಲಿ, ನಾನು ಮಾತಾಡೋದು ಆದ್ಮೇಲೆ ನೀವು ಮಾತಾಡಿ, ನಾನು ಮಾತಾಡೋದೆಲ್ಲ ಮುಗಿಸಿದ ಮೇಲೆ ನೀವು ಮಾತಾಡಿ.
ಅವ್ರು ಮಾತಾಡೋ ಆಯ್ತು, ಇಲ್ಲಿ ಚರ್ಚೆ ಅಲ್ಲ, ಅವರ ವಿಚಾರ ಹೇಳ್ತಾರೆ ಈಗ.
ಮಾಡಿಸ್ರಿ.
ನೀವು ನಾನು
ಹತ್ತು ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಆಗಿದಾವೆ, ಎರಡ್ ಸಾವಿರದ ಎಂಟರಿಂದ ಏನೇನ್ ಪರಿಸ್ಥಿತಿ ಇತ್ತು, ಯಾಕಂದ್ರೆ ನಾವು ತಪ್ಪನೆ ಸಿಗಾಕಂತೀವಿ ಆಮೇಲೆ.
ನಾನು ಮಾತಾಡಿದ ಮೇಲೆ ನೀವು ಮಾತಾಡಿ.
ಈಗ ಅಲ್ಲ, ಪಾಯಿಂಟ್
ಅಧ್ಯಕ್ಷರೇ, ಇವರು ಈ ರೀತಿ ಡಿಸ್ಟರ್ಬ್
ಈಗ ಅವ್ರು
ಪಾಯಿಂಟ್ ಆಫ್ ಆರ್ಡರ್ ಇದು,
ಮಾಡೋದಕ್ಕೆ ನಾನು ಒಪ್ಪಲ್ಲ.
ತುಕ್ರಾಮ್,
ಸುಮ್ಮನೆ ಅಪವಾದ ಹೇಳ್ಬಾರ್ದು ಇದ್ರಲ್ಲಿ.
ನಾನು ಮಾತಾಡಿದ ಮೇಲೆ ನೀವು ಮಾತಾಡಿ,
ಮಾನ್ಯ ಅಧ್ಯಕ್ಷರೇ,
ಏ ನೀವು ಕೂತ್ಕೊಳ್ಳಿ ಅವ್ರೆ,
ನಾನ್ ಮಾತಾಡಿದ ಮೇಲೆ
ಈಗ ಅವ್ರು ಹೇಳಿ
ಕೂತ್ಕೊಳ್ಳಿ.
ನೀವು ಉತ್ತರ ಕೊಡಿ. ನೀವು
ಹತ್ತು ಕ್ಷೇತ್ರ ಅಂತ ಅಂದ್ರೆ
ಆಯ್ತು ತುಕ್ರಾಮ್ ತಾವು ಹೇಳಿದ್ದೀರಲ್ಲ,
ನಾನ್ ಮಾತಾಡಿದ ಮೇಲೆ ಹೌದು,
ನಾವೇನು ಕೆಲಸ ಮಾಡಿಲ್ಲ ನಂಗ ಆಯ್ತು ಇಲ್ಲಿ,
ನಮ್ಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಹತ್ತು ವಿಧಾನಸಭಾ ಕ್ಷೇತ್ರಗಳೇ ನಾನು ಹೇಳ್ತಾ ಇರೋದು,
ನಾವೇನು ಕೆಲಸ ಮಾಡಿಲ್ಲ ನಂಗ ಆಯ್ತಿಲ್ಲ. ಹಾಗಾದ್ರೆ ಬಂದ್ ನೋಡ್ಲಿ ಸಂಡೂರಿನಲ್ಲಿ ಏನಾಗಿದೆ ಅಂತೇಳಿ,
ಆಯ್ತು,
ಹೇಳ್ತೀನಿ ನಾನು.
ರಾಜ
ಸಂಡೂರ್ನಾಗ ಹಿಂದೆ ಏನಾಗಿತ್ತು, ಇವಾಗ ಏನಾಗೈತೆ, ಏನಿತ್ತು ಅಂತಂತ ಬಂದ್ ಹೇಳ, ಬಂದ್ ಒಂದ್ ವೇದಿಕೆ
ಅಧ್ಯಕ್ಷರೇ, ಇವತ್ತು ಸಂಡೂರಲ್ಲಿ ಇವತ್ತು
ಆಯ್ತು, ಎಲ್ಲ ಅಲ್ಲಿ ಜನರಿಗೆಲ್ಲ ಗೊತ್ತಿದೆ ಅಲ್ಲ.
ಸೃಷ್ಟಿ ಮಾಡ್ಲಿ, ಬಂದ್ ಮಾತಾಡ್ತೀವಿ, ಬಂದ್ ವೇದಿಕೆ ಸೃಷ್ಟಿ ಮಾಡ್ಲಿ,
ಈಗ ಇಲ್ಲಿ
ಅಧ್ಯಕ್ಷರೇ,
ಮಾತಾಡ್ತೀವಿ.
ಅವರವರಿಗೆ ಮಾತಾಡ
ಬಟ್
ನಾನ್ ಮಾತಾಡೋ ಟೈಮ್ನಲ್ಲಿ ಈ ರೀತಿ ಇದೇ ಅವರು ಕುತಂತ್ರಗಳನ್ನೋದು.
ತುಕ್ರಾಮ್ ಆಯ್ತು, ಇಲ್ಲಿ ಕೇಳಿ, ನೀವು ಸೀನಿಯರ್ ಮೆಂಬರ್, ಅವ್ರು ಕೂಡ ಒಬ್ಬರು ಸೀನಿಯರ್ ಮೆಂಬರ್, ಏನೇನು ಮಾತಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ನೀವು ಬೇಕಾದಾಗೆ ಮಾತಾಡ್ಲಿಕ್ಕೆ ಅಂತ ಅವ್ರಿಗೆ ಆಗುದಿಲ್ಲ. ಅವ್ರು ಮಾತಾಡಿ ಹೆಚ್ಚು ಕಮ್ಮಿ ಇದೆ, ನೆಕ್ಸ್ಟ್ ನೀವು ಎದ್ದು ಮಾತಾಡಿ ನಿಮ್ಗೆ ಅವಕಾಶ ಮಾಡಿ ಕೊಡ್ತೇವೆ. ಇಲ್ಲಿ ಸರಿಯಲ್ಲ ನೋಡಿ, ನಾನು ಹೇಳಿದ ಕೇಳಿ ತುಕ್ರಾಮ್, ಅವ್ರು ಮಾತಾಡ್ತಾರೆ, ನೀವು ಬೇಕಾದಾಗ ಮಾತಾಡ್ಲಿಕ್ಕೆ, ನಿಮ್ಗೆ ಬೇಕಾದ್ರೆ ಮಾತಾಡ್ಲಿಕ್ಕೆ ಆಗ್ತದೆ ಅವ್ರಿಗೆ.
ಅಧ್ಯಕ್ಷರೇ, ಇವತ್ತು ನನ್ನ ನಂತರ ಮಾತಾಡಿ, ಒಂದು ಗಂಟೆ ಮಾತಾಡಿ ನೀವು, ನಾನು ಬೇಡ ಅಂತ ಅನ್ನೋದಿಲ್ಲ.
ಏನೇ ವಿಚಾರ ಇದ್ರೂ ಕೂಡ ಜನರಿಗೆ ಯಾವುದು ಸತ್ಯ ಅಲ್ಲಿ ಗೊತ್ತಿರ್ತದೆ.
ನಾನು
ಆಯ್ತು, ಅದು ನೀವು ಇಲ್ಲಿ ಎದ್ದೇನ್ ಮಾಡ್ತೀರಿ, ನೀವು ಅವಕಾಶ ಕೊಡ್ತೇವೆ ನಾವು ನಿಮ್ಗೆ. ಒಬ್ಬರು ದಯವಿಟ್ಟು ಒಬ್ಬರು ಸದಸ್ಯರು ಮಾತಾಡುವಾಗ ನೋಡಿ, ನಾನೆಲ್ಲ ಸದಸ್ಯರು ಹೇಳುದಿಷ್ಟೇ, ಎಲ್ಲ ಸದಸ್ಯರಿಗೆ ಇಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೂಡ ಮಾತಾಡುವಂತ ಅವಕಾಶಗಳಿದೆ.
ನನ್ನ ಮಾತುಗಳಿಗೆ ನೀವು ಉತ್ತರ ಕೊಡಿ. ನೀವು ಅನಂತರ ಅಧ್ಯಕ್ಷರಿಗೆ ಇದೇ ಸದನದಲ್ಲಿ ನೀವು ಉತ್ತರ ಕೊಡಿ. ನೋಡಿ ಅಧ್ಯಕ್ಷರೇ, ನಾನು
ನಮ್ಗೆ ಬೇಕಾದಾಗ ಇನ್ನೊಬ್ಬ ನಿಲ್ಲಿ ತುಕ್ರಾಮ್, ಆಯ್ತು, ಅದು ನಿಮ್ಗೆ ಮಾತಾಡೋದು ನೀವು ಮಾತಾಡಿ,
ಇವಾಗ ನಾನು ಹೇಳ್ತೀನಲ್ಲ, ಇವಾಗ ನಾನು ಏನ್ ಹೇಳ್ತೀನಿ ಅದಕ್ಕೆ ನೀನು ಮತ್ತೆ ಉತ್ತರ ಕೊಡು ನೀನು.
ನೀವು ಮಾತಾಡಿ, ಹೇಳಿ ಕೇಳಿ.
ಅಧ್ಯಕ್ಷರೇ,
ನೀವು ಇಲ್ಲ ನೋಡಿ, ಆಯ್ತು, ನೀವು ಮಾತಾಡೋದು ಮಾತಾಡಿ.
ಅಧ್ಯಕ್ಷರೇ,
ಇವರಿಗೆ ನೀವು ಪ್ರತಿಯೊಂದು ಕ್ಷೇತ್ರದವರು ಏನ್ ಏ ನೇಮರಾಜ್ ನೇಮರಾಜ್ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ. ನಾನ್ ಬೈ ಈಗ
ಇವತ್ತು ಬಳ್ಳಾರಿ ಅಖಂಡ ಜಿಲ್ಲೆ ಇರುವಂತ ಸಂದರ್ಭದಲ್ಲಿ ಅದಕ್ಕೂ ಹಿಂದೆ ಏನು ಡೆವಲಪ್ಮೆಂಟ್ ಇರ್ಲಿಲ್ಲ, ಇದು ಸತ್ಯನೇ.
ಆಯ್ತು, ಅದೀಗ ಅವ್ರು ಮಾತಾಡ್ತಾರೆ, ನೀವ್ ಯಾಕೆ ಈಗ?
ಯಾಕಂತ ಹೇಳಿದ್ರೆ ಹೆಣ್ಣು ಕೂಡ ಕೊಡ್ತಿರ್ಲಿಲ್ಲ ಬಳ್ಳಾರಿ ಜಿಲ್ಲೆ ಅಂತ ಹೇಳಿದ್ರೆ. ಅವತ್ತು ಸಂಡೂರಿಗೆ ಕೂಡ ರಸ್ತೆನೂ ಇರ್ಲಿಲ್ಲ.
ಆಯ್ತು
ಅವಾಗ ಎರಡು ಸಾವಿರದ ಎಂಟರ ಸರ್ಕಾರ ಬಂದ ನಂತರ ಅವತ್ತು ಸಂಡೂರಿಗೆ ಸಿಮೆಂಟ್ ರೋಡ್ ಕೊಟ್ಟಿರುವಂತದ್ದು ಕೂಡ ಹೌದು, ಅದು ಸತ್ಯ ಇದೆ, ಅದನ್ನು
ಎರಡು ನೂರು ಕೋಟಿಯಲ್ಲಿ ಎರಡು ನೂರು ಕೋಟಿ ಎರಡು ನೂರು
ಆಯ್ತಪ್ಪ,
ಒಪ್ಪಿಕೊಳ್ಳಬೇಕು.
ಕೋಟಿಯಲ್ಲಿ ಸಿಮೆಂಟ್ ರೋಡ್
ಕೂತ್ಕೊಳ್ಳೋದು ಅಲ್ಲಿ
ಅದು
ಹಾಕ್ಸಿದ್ದೀನಿ ನಿಮ್ಮೂರಿಗೆ.
ಇರ್ತದೆ.
ಒಂದು ರಸ್ತೆ ನಿಮ್ಗೆ ಹಾಕಿಸ್ಕೊಳ್ಳೋ ಯೋಗ್ಯತೆ.
ಹೇಳ್ತಕ್ಕಂಥ ವಿಚಾರ ಕರೆಕ್ಟ್ ಇದೆ, ಮಾತಾಡಕ್ ಬಿಡಿ, ಅದು ತಪ್ಪು.
ಏ ತುಕ್ರಾಮ್, ನೀನ್ ಯಾಕೆ ಒಂದು ಸೀನಿಯರ್ ಮೆಂಬರ್ ಹೇಗೆ ಮಾತಾಡ್ತೀವಿ? ಇದು ಚರ್ಚೆ ಮಾಡೋ ವಿಚಾರವಾ? ಇದು ಚರ್ಚೆ ಮಾಡೋ ವಿಚಾರ ಈಗ. ಆಯ್ತಲ್ಲ, ಯಾರ್ಯಾರು ಯಾವ್ಯಾವ ಕೆಲಸ ಮಾಡಿದಾರಂತೇಳಿ ಅಲ್ಲಿ ಕ್ಷೇತ್ರ ಜನರಿಗೆ ಗೊತ್ತಿರ್ತದೆ. ಗೋಪಾಲಕೃಷ್ಣ ಕೂತ್ಕೊಳ್ಳಿ ನೀವು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ತುಕ್ರಾಮ್ ತುಕ್ರಾಮ್ ಅವ್ರು ಮಾತಾಡ್ಲಿ ಇವ್ರೆ, ಮತ್ತೆ
ಇವತ್ತು ಬಳ್ಳಾರಿ
ವಿಪ್ ಹೇಳಿ, ವಿಪ್ ಹೇಳಿ ಅಧ್ಯಕ್ಷರ.
ನೀವು ಕೂತ್ಕೊಳ್ಳಿ ಈಗ. ನೀವು ನೀವು ಕೂತ್ಕೊಳ್ಳಿ
ಏನು ಆಡಳಿತ ಪಕ್ಷದವರೇ ಸರ್ಕಾರ ನಡ್ಸಕ್ಕೆ ಬಿಡಲ್ಲ ಅಂದ್ರೆ ಅವ್ರು ನೀವು ಕರೆದಿದ್ದೀರಾ ಜನಾರ್ದನ್ ರೆಡ್ಡಿ ಅವ್ರಿಗೆ ಕರೆದಿದ್ದೀರಾ ನೀವು.
ತುಕ್ರಾಮ್. ನೋಡಿ, ನೀವು ಹಿರಿಯ ಸದಸ್ಯರು, ಅವ್ರು ಹೇಳುವಾಗ ನಿಮ್ಗೆ ಯಾಕೆ ಟೆನ್ಷನ್ ಆಗ್ತದೆ ಇಷ್ಟು?
ಇವ್ರೇ ಹೆಂಗ್ ಮಾಡಿದ್ರೆ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಏನು?
ಕೂತ್ಕೊಳ್ಳಿ ಈಗ, ಆಯ್ತು ಕೂತ್ಕೊಳ್ಳಿ ತುಕ್ರಾಮ್, ನೀವು ಕೂತ್ಕೊಳ್ಳಿ, ಅವ್ರಿಗೆ ಮಾತಾಡೋದು ಅಧಿಕಾರ ಇದೆ, ಅವ್ರಿಗೆ ಮಾತಾಡ್ತಾರೆ.
ಅವ್ರಿಗೂ ಕೊಡಿ ಮಾತಾಡ್ಲಿ, ಅವ್ರಿಗೂ ಕೊಡಿ ಮಾತಾಡ್ಲಿ. ಅವ್ರು ಬಂದಾಗ ಏನ್ ಬೇಕಾದ್ರೂ ಮಾತಾಡ್ಲಿ.
ನಿಮ್ಗೆ ಬೇಕಾದ್ರೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ನೀವು ಕೂತ್ಕೊಳ್ಳಿ ಈಗ.
ಸರಿ ಇಲ್ಲ ಇದು, ಸರ್ಕಾರದ ನಡೆ ಸರಿ ಇಲ್ಲ.
ನೀವು ಮಾತಾಡುವಾಗ ಮತ್ತೆ ಮಾತಾಡಿ, ನೀವು ಮಾತಾಡುವಾಗ ಮಾತಾಡಿ.
ಅಧ್ಯಕ್ಷರೇ, ಅವರು ಅಲ್ಲ ಅಲ್ಲಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಅಲ್ಲಲ್ಲ, ಅವರಿಗೆ ದೇವ್ರ ಮೇಲೆ ನಂಬಿಕೆ ಇದ್ರೆ ಅಧ್ಯಕ್ಷರೇ ಓಕೆ.
ನೇಮರಾಜ್ ಕೂತ್ ನೇಮರಾಜ್ ಬೇಡ ಕೂತ್ಕೋಪ್ಪ, ನೇಮರಾಜ್ ಕೂತ್ಕೋ, ನೀವು ಕೂತ್ಕೊಳ್ಳಿ. ಇಲ್ಲ ಇಲ್ಲ, ನೀವು ಕೂತ್ಕೊ ನೇಮರಾಜ್ ಕೂತ್ಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ. ಇಲ್ಲ ನೀವು ಮಾತಾಡಿ.
ಇವತ್ತು
ಏ ಕೂತ್ಕಪ್ಪ ನೇಮರಾಜ್, ಕೂತ್ಕೊಳ್ಳಿ ಅವರೇ. ಜನರ ಮಾತು ಜನ ತಾವು ಮಾತಾಡಿ.
ಅಧ್ಯಕ್ಷರೇ, ಇವತ್ತು ಬಳ್ಳಾರಿ ಒಂದು ವಿಚಾರದಲ್ಲಿ
ನೀವ್ ಯಾಕಲ್ಲಿ ನೀವು ಏ ತುಕ್ರಾಮ್, ನೀವೊಂದು ಸೀನಿಯರ್ ಮೆಂಬರ್, ನೀವು ಕೂತ್ಕೊಳ್ಳಿ.
ಅಧ್ಯಕ್ಷರೇ
ನೇಮರಾಜ್ ಕೂತ್ಕೊಳ್ಳಿ.
ಇವತ್ತು
ಆಯ್ತು, ನೀವು ಮತ್ತೆ ಮಾತ್ ಯಾ ಇಲ್ಲಿ ಎಲ್ಲಿ ಹೇಳಿದ್ರು ತಪ್ಪು ಇಲ್ಲ ಸರಿ ಇಲ್ಲ, ಮತ್ತೆ ಕೂತ್ಕೊ ಮಾರ, ಮತ್ತೆ ನೋಡುವ ಈಗ.
ಅಧ್ಯಕ್ಷರೇ ನೋಡಿ, ನಾನು ಯಾರ ಹೆಸರನ್ನ ನಾನು ತಗೊಳ್ತಾ ಇಲ್ಲ ಅಧ್ಯಕ್ಷರೇ, ನಾನು ಯಾರ ಹೆಸರನ್ನ ತಗೊಳ್ತಾ ಇಲ್ಲ.
ಆಯ್ತು
ನನ್ನ ಮೇಲೆ ಕುತಂತ್ರಗಳು ಮಾಡಿದ್ದವ್ರ ಬಗ್ಗೆನೂ ನಾನು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ನಾನು ಯಾರ್ಯಾರು ನನಗೆ ತೊಂದರೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆನೂ ನಾನು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ.
ಆಯ್ತು, ಏ ಕೂತ್ಕೋ ಕೂತ್ಕೊಳ್ಳಿ. ಅಲ್ಲ ಅಲ್ಲ ಕೂತ್ಕೋ, ಮಾತಾಡಿ ಮಾತಾಡಿ ನೀವು ಜನದ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮತ್ತೆ.
ಆದ್ರೆ ಸದನದಲ್ಲಿ ನಾನು ಹನ್ನೆರಡು ವರ್ಷಗಳ ನಂತರ ನಾನು ಇವಾಗ ಏನ್ ಮಾತಾಡ್ತೀನೋ ದಯಮಾಡಿ ಯಾರು ಡಿಸ್ಟರ್ಬ್ ಮಾಡೋದು ಬೇಡ.
ಆಯ್ತು.
ನಾನು ಮಾತಾಡಿದ ನಂತರ ತಾವು ಯಾರು ಏನ್ ಮಾತಾಡ್ಬೇಕಂದ್ರೆ ತಾವು ಮಾತಾಡಿ, ಅದಕ್ಕೇನು ಉತ್ತರ ಕೊಡ್ಬೇಕು ಇಲ್ಲ ಅನ್ನೋದ್ರ ಬಗ್ಗೆ ಮತ್ತೆ ಯೋಚನೆ ಮಾಡೋಣ. ಮಾತಾಡೋ ಸಂದರ್ಭದಲ್ಲಿ ದಯಮಾಡಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಧ್ಯಕ್ಷರೇ ತಾವು.
ಏ ನೀವು ನೋಡಪ್ಪ, ಅದನ್ನ ಯಾಕೆ ನೀವು ರೀತಿ ಮಾತಾಡ್ತೀವಿ?
ತಪ್ಪು ನೋಡಿ ಈಗ ಆಯ್ತು.
ನಾನು ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಮಾತಾಡ್ತೀನಿ, ನೀನು ಭಗವದ್ಗೀತೆಯಲ್ಲಿ ಪ್ರಮಾಣ ಮಾಡಿ ಹೇಳು.
ನಾನ್ ಅದಾಯ್ತು, ಅದು ಮತ್ತೆ ನೋಡು, ಇಲ್ಲಿ ಯಾಕೆ ಚರ್ಚೆ ಈಗ?
ಸಂಡೂರಿಗೆ ಎರಡು ನೂರು ಕೋಟಿಯಲ್ಲಿ ಸಿಮೆಂಟ್ ರಸ್ತೆಯನ್ನು ಹಾಕೊಟ್ಟಿಲ್ಲನ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಲ್ಲನ, ನೀನೇ ಹೊಗಳಿದ ವಿಡಿಯೋಗಳಿದ್ದಾವೆ.
ತುಕ್ರಾಮ್ ತುಕ್ರಾಮ್ ನೀವು ಕೂತ್ಕೊ, ನೀವು
ಅಧ್ಯಕ್ಷರೇ,
ನೋಡಿ ತುಕ್ರಾಮ್,
ಅಧ್ಯಕ್ಷರೇ,
ಅದಮ್ಮ ಬಾಯಿ ಮಿಸ್ಟೇಕ್ ಬರ್ತದೆ, ಯಾಕೆ ಗರ್ಭಿಣಿ ಕೂತ್ಕೊಳ್ಳಮ್ಮೆ. ಎಲ್ಲ ಏಕವಚನ ಆ ವಚನ ಈ ವಚನ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಬಳ್ಳಾರಿ
ಗೋಪಾಲಕೃಷ್ಣ ನೀವು ಕೂತ್ಕೊಳ್ಳಿ, ನಿಮ್ಗೇನ ಆಯ್ತು. ಈಗ ನಿಮ್ ಬಿಲ್ಲಲ್ಲಿ ಒಬ್ಬರು ಕೂಡ ಚರ್ಚೆ ಮಾಡುದಿಲ್ಲ, ಒಬ್ಬ ಎಂ ಎಲ್ ಎಗಳು ಬಿಲ್ ಚರ್ಚೆ ಮಾಡುದಿಲ್ಲ.
ಅಧ್ಯಕ್ಷರೇ,
ಯಾರೊಬ್ಬ ಹೇಳುವಾಗ ಒಂದು ತಪ್ಪು ಅಕ್ಷರ ಬಂದ ತಕ್ಷಣ ಅರ್ಧ ಗಂಟೆ ನೀವು ಚರ್ಚೆ ಮಾಡ್ತೀರಿ. ನೀವು ಬಿಲ್ಲಲ್ಲಿ ಚರ್ಚೆ ಮಾಡಿ, ಅದು ನೀವು ಕಲೀರಿ ಹೇಗೆ ಬೇಕಂತೇಳಿ. ಏನೋ ಮಾತು ತಪ್ಪಾಗ್ತದೆ, ಅದನ್ನ ಇಟ್ಕೊಂಡು ಗಂಟೆ ಗಟ್ಟಲೆ ಚರ್ಚೆ ನಿಮ್ದು.
ಅಲ್ಲ ಅಧ್ಯಕ್ಷರೇ, ಅಲ್ಲ ನಾನು
ನಾನೀಗ ಎಲ್ಲ ಸದಸ್ಯರು ಹೇಳುದಿಷ್ಟೇ ನೋಡಿ, ಎಲ್ಲಾ ಸದಸ್ಯರಿಗೆ ಅವ್ರಿಗೆ ನನ್ನ ಅಲ್ಲ ನಂದು ಹೇಳುದಿಷ್ಟೇ, ಎಲ್ಲಾ ಸದಸ್ಯರಿಗೆ ಇಲ್ಲಿ ಮಾತಾಡೋದು ಅವಕಾಶ ಇದೆ.
ನೋಡಿ ಅಧ್ಯಕ್ಷರೇ, ನಾನು ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ನಾನು ಮಾತಾಡಿಲ್ಲ ಅಧ್ಯಕ್ಷರೇ. ಹೇಳಿ
ಎಲ್ಲ ಸದಸ್ಯ ಮಾತಾಡೋ ಕೂಡ ಎಲ್ಲ ಸದಸ್ಯರು ಕೂಡ ಕೂತ್ಕೊಂಡು ಕೇಳಬೇಕು. ನಾವು ಮಾತಾಡೋ ಕೂಡ ಅಷ್ಟು ಇಂಪಾಗಿರ್ಬೇಕು, ಇವ್ರ ಮಾತು ಕೇಳುವ ಕೇಳುವಂತ ಆಗ್ಬೇಕು. ಕೂತ್ಕೊಂಡವ್ರು ಕೂಡ ಹೆಚ್ಚು ಕಮ್ಮಿ ಮಾತಾಡೋ ತಾಳ್ಮೆ ತಾಳ್ಮೆ ನಿಮ್ಮ ಹತ್ರ ಇರ್ಬೇಕು. ಮತ್ತೆ ನಿಮ್ಗೆ ಮಾತು ಏನ್ ಬೇಕಾದ್ರೂ ಮಾತಾಡಬಹುದು. ನೀವು ಮಾತಾಡಿ.
ಅಧ್ಯಕ್ಷರೇ, ಇವತ್ತು ಬಳ್ಳಾರಿ ವಿಮಾನಾಶ್ರಯಕ್ಕೆ ಒಂಬೈನೂರು ಎಕರೆ ಜಮೀನನ್ನ ಸರ್ಕಾರದ ಕಡೆಯಿಂದ ವಶಪಡಿಸಿಕೊಂಡು ತಾಯಿ ಸುಷ್ಮಾ ಸ್ವರಾಜ್ ಅವರು ಸನ್ಮಾನ್ಯ ಯಡಿಯೂರಪ್ಪ ಅವ್ರನ್ನ ಕರ್ಕೊಂಡು ಬಂದು ರೈತ ದಂಪತಿಗಳ ಜೊತೆಯಲ್ಲಿ ಭೂಮಿ ಪೂಜೆಯನ್ನ ಮಾಡಿಸಿ ಇನ್ನೇನು ವಿಮಾನಾಶ್ರಯ ಕಟ್ಟಬೇಕು ಅನ್ನುವಂಥ ಸಂದರ್ಭದಲ್ಲಿ ನನಗಾಗಿರುವಂತ ತೊಂದರೆಗಳೆಲ್ಲ ಆಯ್ತು. ದುರದೃಷ್ಟ ಅಂತಂದ್ರೆ ನಾಲ್ಕು ಸರ್ಕಾರಗಳೇ ಬದಲಾಯ್ತು. ಆದ್ರೆ ವಿಚಿತ್ರ ಅಂತಂದ್ರೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಗುಲ್ಬರ್ಗ ವಿಮಾನಾಶ್ರಯಕ್ಕೆ ಯಡಿಯೂರಪ್ಪ ಅವ್ರ ಜೊತೆಯಲ್ಲಿ ನಾನು ಹೋಗಿ ಅಲ್ಲಿ ಭೂಮಿ ಪೂಜೆ ಮಾಡಿದೆ. ಇವತ್ತು ವಿಮಾನಾಶ್ರಯ ಪೂರ್ತಿಯಾಗಿದೆ. ಸನ್ಮಾನ್ಯ ಯಡಿಯೂರಪ್ಪ ಅವ್ರ ಜೊತೆಯಲ್ಲಿ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿ ಅವರ ಕ್ಷೇತ್ರಕ್ಕೆ ಹೋಗಿ ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ನಾನು ಫೌಂಡೇಶನ್ ಆಗಿದೆ, ಏರ್ಪೋರ್ಟ್ ಅಲ್ಲಿ ಮುಗಿದಿದೆ.
ಆಯ್ತು, ಉತ್ತರ ಕರ್ನಾಟಕ ಬರಲಿ,
ಇವತ್ತು ಹುಬ್ಬಳ್ಳಿಯಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಬಂದು ರನ್ವೇ ತುಂಬಾ ಚಿಕ್ಕದಾಗಿದೆ, ಎಕ್ಸ್ಪ್ಯಾನ್ಷನ್ ಮಾಡ್ಲಿಕ್ಕೆ ರೈತರು ಕೋರ್ಟ್ಗೆ ಹೋಗಿದ್ದಾರೆ, ಹೆಚ್ಚಿನ ಬೆಲೆ ಬೇಕು ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಮುನ್ನೂರ ಚಿಲ್ಲರೆ ಕೋಟಿಯನ್ನ ಬಗೆಹರಿಸಿ ಅಮೌಂಟ್ ಕೊಟ್ಟು ಇವತ್ತು ಹುಬ್ಬಳ್ಳಿ ವಿಮಾನಾಶ್ರಯದಲ್ಲಿ ಏರ್ ಬಸ್ಗಳು ಬಂದು ಲ್ಯಾಂಡ್ ಆಗ್ತಾ ಇದೆ ಅಂದ್ರೆ ಅದು ನಾನು ಮಾಡಿರುವಂತ ಕೆಲಸ ಅಂತ ಹೇಳಿ ನಾನು ಹೇಳ್ಕೋಬೇಕಾಗುತ್ತೆ. ಆದ್ರೆ ದುರದೃಷ್ಟ, ನಾನು ಹುಟ್ಟಿ ಬೆಳೆದಿರುವಂತ ನನ್ನ ಬಳ್ಳಾರಿ ಜಿಲ್ಲೆಯಲ್ಲಿ ವಿಮಾನಾಶ್ರಯವನ್ನ ಇವತ್ತಿಗೂ ಕೂಡ ಕನಿಷ್ಠ ಮಾಡ್ಬೇಕನ್ನುವಂತ ಒಂದು ಪ್ರಯತ್ನ ಯಾರು ಮಾಡದೇ ಇರೋದು ನನಗೆ ದುಃಖ ಆಗ್ತಾ ಇರೋದು. ಹಾಗಾಗಿ ಈ ವಿಚಾರ. ನಂತರ ವಿಮಾನಾಶ್ರಯಕ್ಕೆ ನಾನು ಈಗಾಗಲೇ ಹೇಳಿದೆ, ನಾನು ದುಡ್ಡಿನ ಕೊರತೆ ಇಲ್ಲ ಅಧ್ಯಕ್ಷರೇ. ಯಾಕೆಂದ್ರೆ
ನಿಲ್ಲಿ ಬಾ ಮಾತಾ, ನಿಂಗೆ ಮತ್ತೆ ಮಾತಾಡೋಕೆ ಕೂತ್ಕೊ.
ಇವತ್ತು ದುಡ್ಡಿನ ಕೊರತೆ ಇಲ್ಲ.
ರಾಜ್ಯ ಸರ್ಕಾರದ ಕಡೆಯಿಂದ ಇವತ್ತು ಬಳ್ಳಾರಿ ಜಿಲ್ಲೆಗೆ ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ನಾವು ಮಾಡಬೇಕಂತ ನಾವು ಪ್ಲಾನ್ ಮಾಡ್ತೀವೋ
ನಾನು ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಮತ್ತೆ ಈಗ ಕೂತ್ಕೊಳ್ಳಿ.
ಅಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಇವತ್ತು ಹೆಚ್ಚು ಕಡಿಮೆ ಹದಿನೇಳು ಸಾವಿರ ಕೋಟಿ ಹಣ ಮೈನಿಂಗ್ ಫಂಡ್ ಅಲ್ಲಿ ಒಂದು ಟ್ಯಾಕ್ಸ್ ರೂಪದಲ್ಲಿ ಕಲೆಕ್ಟ್ ಮಾಡಿರುವಂತ ಅಮೌಂಟ್ ಸುಪ್ರೀಂ ಕೋರ್ಟ್ ನಿರ್ದೇಶನ ಪ್ರಕಾರ ಬಳ್ಳಾರಿ, ಚಿತ್ರದುರ್ಗ, ತುಮಕೂರು ಜಿಲ್ಲೆಗಳಲ್ಲಿ ಮೈನಿಂಗ್ ವಿಚಾರದಲ್ಲಿ ಏನ್ ಲಾಭ ಬಂದಿದೆ ಆ ಟ್ಯಾಕ್ಸ್ ಅಲ್ಲೇ ಬಳಸಬೇಕು ಅಂತೇಳಿ ಆರ್ಡರ್ ಆಗಿದೆ. ನಾನು ಹಿಂದೆ ಸಿಕ್ಸ್ ಪರ್ಸೆಂಟ್ ಮೈನಿಂಗ್ ನಡೆಯುವಂತ ಸಂದರ್ಭದಲ್ಲಿ ಫಾರೆಸ್ಟ್ ಡೆವಲಪ್ಮೆಂಟ್ ಟ್ಯಾಕ್ಸ್ ಅಂತೇಳಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸನ್ಮಾನ್ಯ ಯಡಿಯೂರಪ್ಪ ಅವರನ್ನ ನಾನು ಕೇಳ್ಕೊಂಡೆ. ಅವರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಎಲ್ಲ ಗಣಿ ಮಾಲೀಕರು ಕೂಡ ಸೇರ್ಕೊಂಡ್ಬಿಟ್ಟು ಆ ಫಾರೆಸ್ಟ್ ಡೆವಲಪ್ಮೆಂಟ್ ಟ್ಯಾಕ್ಸ್ ಇಂಪ್ಲಿಮೆಂಟ್ ಮಾಡೋ ಅಧಿಕಾರ ನಿಮಗಿಲ್ಲ, ಫಾರೆಸ್ಟ್ ಆಕ್ಟ್ ಅಲ್ಲೇ ಆ ಸಬ್ಜೆಕ್ಟ್ ಇಲ್ಲ, ಅಂತ ಟೈಮಲ್ಲಿ ಈ ಸಿಕ್ಸ್ ಪರ್ಸೆಂಟ್ ನೀವು ಹೇಗೆ ಇಂಪ್ಲಿಮೆಂಟ್ ಮಾಡ್ತೀರಿ ಅಂತೇಳಿ ಹೈಕೋರ್ಟ್ಗೆ ಚಾಲೆಂಜ್ ಮಾಡಿದರು ಅಧ್ಯಕ್ಷರೇ. High court single bench Yediyurappa ಸರ್ಕಾರ ತಗೊಂಡಿರೋ ನಿರ್ಧಾರ ಕರೆಕ್ಟ್ ಇದೆ ಅಂತ ಹೇಳಿ ಹೇಳಿದ್ರು. ಡಿವಿಷನಲ್ ಬೆಂಚ್ಗೆ ಹೋದ್ರು, ಹೈಕೋರ್ಟ್ ಡಿವಿಷನಲ್ ಬೆಂಚ್ ಕೂಡ ಅದು ಕರೆಕ್ಟ್ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ ಕೂಡ six percent forest development tax collect ಮಾಡಿ ಸರಿ ಇದೆ ಅಂತ ಹೇಳಿದ್ರೆ, ಈ ಹದಿಮೂರು ವರ್ಷ ಆಯ್ತು ಅಧ್ಯಕ್ಷರೇ ಈ ಕೋರ್ಟಲ್ಲಿ ಹೋರಾಟ ಎಲ್ಲ ಗಣಿ ಮಾಲೀಕರೆಲ್ಲ ಹೋರಾಟ ಮಾಡ್ಕೊಂತ ಹೋಗಿದ್ದಕ್ಕೆ. ಅದಾದ್ಮೇಲೆ ಇವತ್ತು ಇವತ್ತು
ಅಲ್ಲಪ್ಪ ಮಾತಾಡ್, ನೀನ್ ಯಾಕೆ ಹೀಗ್ ಮಾಡ್ತೀರಿ? ಅಲ್ಲ, ಅವ್ರು ಮಾತಾಡ ಯಾಕೆ ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ ನಿಮ್ಗೆ?
ಇವತ್ತು ಸುಪ್ರೀಂ ಕೋರ್ಟ್ ಹದಿಮೂರು
ನೀವು ನೀವು ಮಾತಾಡಿ ಅವಾಗ. ಆಯ್ತು, ಒಂದು ನಿಮಿಷ ಅವರೇ ಮಾತಾಡಿ ಬಿಡ್ಲಿ. ಆ ತುಕ್ರಾಮ್ ನೀವೇ ಮಾತಾಡಿ, ನೀವು ಅವ್ರ ಮಾತ್ರ ನಂತರ ಮಾತಾಡಿ. ಆಯ್ತಪ್ಪ, ನೀವೇನು ಸ್ಟಾರ್ಟ್ ಮಾಡಿ. ಉತ್ತರ ಕನ್ನಡ ಬಗ್ಗೆ ನೀನು ಅಭಿವೃದ್ಧಿ ಮಾತಾಡು. ಆಯ್ತು, ಅಲ್ಲ ನೀವು ಆಗ ಮಾತಾಡೋದಾದ್ರೆ ನೀವೇ ಮಾತಾಡಿ ಬಿಡಿ, ಅವ್ರು ಮತ್ತೆ ಮಾತಾಡ್ಲಿ.
ನೋಡಿ ಅಧ್ಯಕ್ಷರೇ,
ನೀವು ಅವ್ರಿಗೆ ಯಾಕೆ ನೀವು ಉತ್ತರ ಕೊಡ್ಬೇಕು? ಆಯ್ತು, ನೀವು ಮಾತಾಡಿ,
ನಂದಾದ್ಮೇಲೆ ನೀನ್ ಮಾತಾಡು, ನಂದಾದ್ಮೇಲೆ ನೀನ್ ಮಾತಾಡು, ಯಾರು ಬೇಡ ಅಂತ ಹೇಳ್ತಾರೆ?
ನೀವು ಮಾತಾಡಿ ಮಾತಾಡಿ ಮತ್ತೆ ಮಾತಾಡಿ ನೀವು.
ಅಲ್ಲ, ನಂದಾದ್ಮೇಲೆ ನೀನ್ ಮಾತಾಡು, ಪ್ರತಿ ಪಾಯಿಂಟ್ಗೆ ಉತ್ತರ ಕೊಡು ನೀನು, ಪ್ರತಿ ಪಾಯಿಂಟ್ಗೆ ನೀನು ಉತ್ತರ ಕೊಡು ಬೇಕಾದ್ರೆ ತಪ್ಪೇನಿಲ್ಲ
ಆತರ ಮಾತಾಡಿ ಮತ್ತೆ ನೀವು ಮಾತಾಡಿ. ಆಯ್ತು, ನೀವು ಕೂತ್ಕೊಳ್ಳಿ. ಜನರಡ್ಡಿ ಅವರು ಒಂದ್ ಸೆಕೆಂಡ್, ಒಂದು ಅಲ್ಲ ಒಂದು ಸೆಕೆಂಡ್.
ಅಧ್ಯಕ್ಷರೇ. ಇಲ್ಲ, ನಾನು ಡಿಬೇಟ್ ಆದ್ರೆ ನಾನು ಅಲ್ಲ ಹತ್ತು ಹದಿನೈದು ನಿಮಿಷದಲ್ಲಿ ಮುಗಿಸ್ತೀನಿ ನಾನು
ಡಿಬೇಟ್ ನೋಡಿ, ಇಲ್ಲಿ ಡಿಬೇಟ್ ನೋಡಿ, ಎಲ್ಲ ಬುದ್ಧಿವಂತರಿರುವುದು. ನಾನು ಎಲ್ಲ ನಾನು ಕೇಳಿ, ಇಲ್ಲಿ ಡಿಬೇಟ್ ಪ್ರಶ್ನೆ ಅಲ್ಲ.
ಅಧ್ಯಕ್ಷರೇ.
ಇಲ್ಲಿ ಒಂದು ನಿಮಿಷ ಇಲ್ಲಿ ಇಲ್ಲಿ ಡಿಬೇಟ್ ಅಂತ ಪ್ರಶ್ನೆ ಅಲ್ಲ. ಇದು ಅವರಿಗೆ ಈಗ ಮಾತಾಡುವಂತ ಅಧಿಕಾರ ಇದೆ, ಅವರಿಗೆ ಕೊಟ್ಟಿದ್ದೇವೆ. ನೀವು ಅವ್ರು ಕೇಳುವಂತ ಮಾತನ್ನು ಸ್ವಲ್ಪ ತಾಳ್ಮೆಯನ್ನು ಸಹಿಸಿಕೊಳ್ಳಿ.
ಅಧ್ಯಕ್ಷರೇ.
ನಿಮ್ಗೆ ನೆಕ್ಸ್ಟ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಾಗ ಏನೆಲ್ಲ ವಿಚಾರ ಹೇಳ್ಬೇಕು ಆ ವಿಚಾರ ತಾವು ಹೇಳಿ.